ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಇವತ್ತು ರಾಜ್ಯಪಾಲರ ವಿರುದ್ಧ ನಡೀತಿರುವಂಥ ಚಾಮರಾಜನಗರ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ ಪ್ರತಿಭಟನೆ ಸರ್. ಸಿದ್ದರಾಮಯ್ಯ ಅವರ ವಿರುದ್ಧ ನಡೆದಿರುವಂಥ ಈ ಷಡ್ಯಂತ್ರದ ಬಗ್ಗೆ ಅಥವಾ ಈ ಕ್ರಮದ ಬಗ್ಗೆ ತಾವೇನೇ ಹೇಳಕ್ ಇಷ್ಟಪಡ್ತೀರಾ ಸರ್?
ಮಾನ್ಯ ಮುಖ್ಯಮಂತ್ರಿಗಳು ಈ ಸಾಮಾನ್ಯ ಮುಖ್ಯಮಂತ್ರಿಗಳಲ್ಲ, ಹಿಂದುಳಿದ ವರ್ಗಗಳ ಮತ್ತು ದೀನ ದಲಿತರ ನೇತಾರರು ಇವರು. ದೇವರಾಜ ಅರಸು ನಂತರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಪ್ರಭಾವಿ ಮುಖ್ಯಮಂತ್ರಿಗಳಾದ ನಾಯಕರಾದ ಸಿದ್ದರಾಮಯ್ಯ ಸಾಹೇಬ್ರನ್ನ ಈ ಒಂದು ಬಿಜೆಪಿ ಮತ್ತು ಜೆಡಿಎಸ್ನ ಪಕ್ಷದವರು ಇದು ಹುನ್ನಾರ, ಅವ್ರನ್ನ ಎದೆಗುಂದ್ಸಕ ಮಾಡ್ತಕ್ಕಂಥ ಹುನ್ನಾರ ಇದು. ಆದ್ದರಿಂದ ಈ ಹುನ್ನಾರಕ್ಕೆ ನಾವ್ಯಾರು ಸಿದ್ದರಾಮಯ್ಯನೇ ಅವರೇ ಆಗಲಿ, ಕಾಂಗ್ರೆಸ್ ಸರ್ಕಾರನೇ ಆಗಲಿ, ಕಾಂಗ್ರೆಸ್ ಕಾರ್ಯಕರ್ತರೇ ಆಗಲಿ, ಮುಖಂಡರುಗಳೇ ಆಗಲಿ, ಅವರ ಅಭಿಮಾನಿಗಳು ಯಾರು ದಕ್ಕುವಂಥ ವಿಚಾರ ಇಲ್ಲ. ಆದ್ದರಿಂದ ಈ ಮಾಡ್ತಕ್ಕಂಥ ಹುನ್ನಾರ ಇಡೀ ದೇಶಕ್ಕೆ ಗೊತ್ತಿರತಕ್ಕಂಥ ವಿಚಾರ ಇದು. ಸುಮ್ಮನೆ ಏನು ಇಲ್ಲದೆ ಒಂದು ಸಾಮಾನ್ಯ ವಿಚಾರಕ್ಕೆ ತಕೊಂಡು ಬಂದು ಪಾಪ ಇವ್ರನ್ನ ಈ ಥರ ಬೀದಿಗೆ ತಂದು ಪಾಪ ಅವ್ರ ಶ್ರೀಮತಿ ಅವ್ರನ್ನ ನಾವು ಭಾಳ ವರ್ಷಗಳಿಂದ ಸಿದ್ದರಾಮಯ್ಯವ್ರನ್ನ ಅನುಯಾಯಿಗಳು, ಅವ್ರ ಫಾಲೋಯರ್ಸು, ಭಾಳ ವರ್ಷಗಳಿಂದ ಅವ್ರ ಜೊತೆಗೆ ಇರೋರು. ನಾವು ಸಹ ಅವ್ರನ್ನ ಮುಖ ಇದುವರೆಗೂ ನೋಡಿಲ್ಲ ಸರಿಯಾಗಿ. ಅಂತಹ ವ್ಯಕ್ತಿಲಿ ಆ ಒಂದು ಪಾಪ ಮನೇಲಿರ್ತಕ್ಕಂಥ ಒಬ್ಬ ತಾಯಿನ ತಂದೆಯವರು ಸುಮ್ಮನೆ ಪ್ರಚಾರ ಮಾಡಿ ಇವ್ರ ಕೀಳು ಪ್ರಚಾರಕ್ಕೆ ಅವ್ರನ್ನ ಪಾಪ ಇಡೀ ಒಂದು ಹೆಣ್ಣು ಸಮಾಜಕ್ಕೆ ಒಂದು ಅವಮಾನ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಬಿಜೆಪಿಯವರು ಮತ್ತು ಜೆಡಿಎಸ್ ಮಾಡ್ತಾ ಇದ್ದಾರೆ. ಈ ಹುನ್ನಾರವನ್ನ, ಈ ಒಂದು ಇದನ್ನ ನಾವು ಯಾವತ್ತೂ ಸಹಿಸೋದಿಲ್ಲ. ಸಿದ್ದರಾಮಯ್ಯನವರು ಯಾವತ್ತೂ ಧೀಮಂತ ನಾಯಕ, ಅವರು ಈ ರಾಜ್ಯದ ಒಂದು ನೇತಾರರು. ಅವ್ರ ಹಿಂದ್ಗಡೆ ಇಡೀ ಕಾಂಗ್ರೆಸ್ ಪಕ್ಷ ಮತ್ತು ಇಡೀ ರಾಷ್ಟ್ರೀಯ ಮತ್ತು ಇಡೀ ಅವರ ರಾಜ್ಯಾದ್ಯಂತ ಅವ್ರ ಹಿಂದೆ ಅವರ ಅಭಿಮಾನಿಗಳು. ಇಂಡಿಯಾ ಒಕ್ಕೂಟ ಇದು ರಾಷ್ಟ್ರ ಮಟ್ಟದಲ್ಲಿ ತುಂಬಾ ಹೋರಾಟ ನಿಂತಿದೆ. ಅದರಿಂದ ಇವರ ಪರವಾಗಿ ಇಂಡಿಯಾ ಒಕ್ಕೂಟ ಸಹ ರಾಷ್ಟ್ರಾದ್ಯಂತ ಒಂದು ಪ್ರತಿಭಟನೆಗಳನ್ನು ಮಾಡಕ್ಕೆ ರೆಡಿ ಇದ್ದಾರೆ. ಆದ್ರಿಂದ ಮತ್ತೆ ಇದು ನಾವು ಈ ವಿಚಾರವಾಗಿ ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನ ಹೂಡ್ತಾ ಇದ್ದೇವೆ. ಅಲ್ಲಿ ಅಂತಿಮವಾಗಿ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಅಲ್ಲಿ ನ್ಯಾಯಮೂರ್ತಿಗಳಿಂದ ಕೂಲಂಕುಷವಾಗಿ ಪರಿಶೀಲಿಸಿ, ಇದನ್ನ ಪರಿಶೀಲಿಸಿ ನಮ್ಗೆ ಒಳ್ಳೆಯ ಒಂದು ತೀರ್ಮಾನವನ್ನು ಕೊಡ್ತಾರೆ. ಆದ್ರಿಂದ ನಾವು ನ್ಯಾಯಾಂಗಕ್ಕೆ ನಾವು ಗೌರವ ಕೊಡ್ತೇವೆ. ಆದ್ರಿಂದ ದಯವಿಟ್ಟು ಇನ್ನಾದರೂ ಬಿಜೆಪಿ ಸರ್ಕಾರ ಮತ್ತು ಜೆಡಿಎಸ್ನವರು ಈ ಹುನ್ನಾರವನ್ನ ಕೈಬಿಟ್ಟು ಒಳ್ಳೆ ಸನ್ಮಾನ್ಯ ಮುಖ್ಯಮಂತ್ರಿಗಳ, ದೀನ ದಲಿತರ ನಾಯಕರಾದಂತಹ ಮುಖ್ಯಮಂತ್ರಿಯವರನ್ನ ಬೆಂಬಲಿಸಬೇಕು. ಅವ್ರಿಗೆ ನೋವುಂಟು ಮಾಡಬಾರ್ದು, ಅವರ ಅಭಿಮಾನಿಗಳಿಗೆ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ನೋವುಂಟು ಮಾಡಬಾರ್ದು ಅಂತೇಳಿ ನಾನು ಮಾನ್ಯ ರಾಜ್ಯಪಾಲರಲ್ಲಿ ವಿನಂತಿಸ್ತಾ ಇದ್ದೇನೆ. ನಾನು ಆರ್ ಎಸ್ ದೊಡ್ಡಿ ನಾಗರಾಜು ಅಂತೇಳಿ ಹನೂರು ಕ್ಷೇತ್ರದ ಕಾಂಗ್ರೆಸ್ ಹಿರಿಯ ಮುಖಂಡರು ಮತ್ತು ಸಿದ್ದರಾಮಯ್ಯನ ತುಂಬಾ ಹತ್ತಿರದ ಒಂದು ಕಟ್ಟಾ ಬೆಂಬಲಿಗರು ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು.